ಎಲ್ರಿಗೂ ನಮಸ್ಕಾರ. ಫಸ್ಟ್ ಟೈಮ್ ನೋಡ್ತಾ ಇರೋರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಜಸ್ಟ್ ಫ್ಯೂ ಅವರ್ಸ್ ಬ್ಯಾಕ್ ಒಂದು ವಿಡಿಯೋ ಮಾಡಿದೆ, KVS Karnataka Vidyalaya, ಸಾರಿ ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಅಂತ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಈ TGT ಮತ್ತು PRT ಹುದ್ದೆಗಳಿಗೆ ಸಂಬಂಧಪಟ್ಟಾಗಿ ಒಂದು ವಿಡಿಯೋನ ಮಾಡಿದೆ. ತುಂಬ ಜನ ಓಲ್ಡ್ ವಿಡಿಯೋ ಹಾಗೆ ಹೀಗೆ ಅಂದರೆ ಅದಕ್ಕೆ ಪೂರಕವಾದಂಥ ಒಂದು PDF ಕಾಪಿಯನ್ನು ಈಗಾಗಲೇ ಟೆಲಿಗ್ರಾಮಲ್ಲಿ ಶೇರ್ ಮಾಡಿದ್ದೀನಿ. ಯಾವ ಹಳೆ ವಿಡಿಯೋನೂ ಅಲ್ಲ ಅದು. ಏಕೆಂದರೆ ನಾನು ವಿಡಿಯೋ ಮಾಡಬೇಕಾದ್ರೂ ಗೊತ್ತಿರುತ್ತೆ ನನಗೆ, ಎಲ್ಲ ಅದನ್ನು ಓದಿಕೊಂಡು ರೆಫರೆನ್ಸನ್ನು ಕಲೆಕ್ಟ್ ಮಾಡಿ ನಿಮಗೆ ಅಪ್ಡೇಟ್ ಮಾಡುವಂಥದ್ದಷ್ಟೇ. ದಯಮಾಡಿ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತಕ್ಕಂಥ ಕೆಲವೊಂದು PDF ಕಾಪಿಯನ್ನು ಸೊ ಕೂಲಂಕುಷವಾಗಿ ರೆಫರ್ ಮಾಡಿಬಿಟ್ರೆ ಗೊತ್ತಾಗುತ್ತೆ ಆ್ಯಕ್ಚುಲಾಗಿ ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಫ್ರೆಶ್ ಅದು ಓಲ್ಡ್ ಅಂತ ಅಲ್ಲಿ ನಿಮಗೆ ಅದು ಸೊ ನಿಮ್ಮ ಡೌಟ್ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಈಗಿನ ವಿಡಿಯೋದಲ್ಲಿ without any examination SSLC ಪಾಸಾದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಇಲಾಖೆ ಅಂದರೆ ಇಂಡಿಯನ್ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅಂತ ನೀವೇನು ಹೇಳ್ತೀರಾ ಅದರಲ್ಲಿ GDS ಅಂತಕ್ಕಂಥ ಹುದ್ದೆಗಳನ್ನು ಈಗ ಕಾಲ್ಫರ್ ಮಾಡಲಿಕ್ಕೆ ಇಲಾಖೆ ಸಜ್ಜಾಗಿದೆ. ನಾನು ಹೇಳ್ತೀನಿ ಅದು ಯಾವಾಗ ಕಾಲ್ಫರ್ ಆಗುತ್ತೆ, ಸೊ ಡೇಟ್ ಆಫ್ ಅಪ್ಲಿಕೇಶನ್ ಯಾವಾಗ, ಲಾಸ್ಟ್ ಡೇಟ್ ಯಾವಾಗ, ಅದು ಹೇಗೆ ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗುತ್ತೆ. ಫಸ್ಟು ಈಗೆಲ್ಲ ಡೇಟ್ಸ್ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ಮತ್ತೊಂದು ಕಾಪಿ ಬರುತ್ತೆ ಇಲಾಖೆಯಿಂದ, ಅದು ಬಂದಾಗಲೂ ಹೇಳ್ತೀನಿ ನಿಮಗೆ. ಸೊ ಒಂದು ಕಡೆಯಿಂದ ಸ್ಟಾರ್ಟ್ ಮಾಡಿ. ಈಗ SSLC pass ಆದವ್ರಿಗೆ ಒಂದು ಸರ್ಕಾರಿ ಕೆಲಸ ಅಂತ ಹೇಳಿದ್ದಾರೆ. ಅಂದರೆ ಪರೀಕ್ಷೆ ಇಲ್ಲದೇ ಸುಮಾರು 28,000ಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿ ಅಂತ. That is Indian postal department. ನೋಡಿ, ನಾನು ಆವಾಗಲೇ ಹೇಳಿದಾಗಲೇ ದೇಶಾದ್ಯಂತ ಇಡೀ ದೇಶಕ್ಕೆ ಅನ್ವಯ ಆಗ್ತಕ್ಕಂಥ ಹುದ್ದೆಗಳಿವೆಲ್ಲವು. ಗ್ರಾಮೀಣ ಡಾಕ್ ಸೇವಕ್ ಅಂತ ಹೇಳ್ತೀವಿ, GDS ಅಂದರೆ ಹುದ್ದೆಗಳ ನೇಮಕಾತಿಗೆ ಬೃಹತ್ ಅಧಿಸೂಚನೆಯನ್ನು ಬಿಡುಗಡೆ ಮಾಡಲಿಕ್ಕೆ ಸಜ್ಜಾಗಿದೆ. ಅರ್ಥ ಮಾಡ್ಕೊಳ್ಳಿ, ಬಿಡುಗಡೆ ಮಾಡಲಿಕ್ಕೆ ಸಜ್ಜಾಗಿದೆ ಅಂತಂದರೆ ಸ್ಟಿಲ್ ಬರಬೇಕದು, ಇನ್ನೂ ಬಂದಿಲ್ಲ ಅಂತ. ಈಗ ಸೊ ಇನಿಷಿಯಲಿ ಒಂದು ಕಾಪಿ ಇದೆ, ಅದನ್ನು ಹೇಳ್ತೀನಿ ನಿಮಗೆ. ಅದರಲ್ಲಿ ಏನೇನು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಇನ್ನೊಂದು ಅಫಿಷಿಯಲ್ ಕಾಪಿ ಬರುತ್ತೆ ಅದು. ಒಟ್ಟು 28,740 ಹುದ್ದೆಗಳ ಭರ್ತಿಗೆ ಜನವರಿ 31ನೇ ತಾರೀಕು ಅಧಿಸೂಚನೆಯನ್ನು ಬಿಡುಗಡೆ ಮಾಡಲಾಗುವುದು ಅಂತ ಅವ್ರು ಹೇಳಿದ್ದಾರೆ. ಸೊ ಒಟ್ಟು ಹುದ್ದೆಗಳು ಆ್ಯಕ್ಚುಲಾಗಿ 28,000 ಅಂತ ಹೇಳಿದರೆ ಅದಕ್ಕೂ ಮೀರಿ ಹುದ್ದೆಗಳು ಪ್ರಕಟ ಆಗ್ಬೋದು, ಸುಮಾರು 28,000ಕ್ಕೂ ಹೆಚ್ಚು ಅಂತ ಅಂದ್ಕೊಳ್ಳಿ ಇದನ್ನು. ಸೊ ಇಲ್ಲಿ ಯಾವ್ಯಾವ ಹುದ್ದೆಗಳು ಬರುತ್ತೆ? ಮೊದಲನೇದು GDS ಅಂದರೆ ಗ್ರಾಮೀಣ ಡಾಕ್ ಸೇವಕ್, ಮತ್ತೊಂದು BPM ಅಂತ ಬರುತ್ತೆ ಅಂದರೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಹೇಳಿ, ಇನ್ನೊಂದು ಬಿಟ್ಟರೆ ನೋಡಿ ABPM ಅಂತ ಹೇಳ್ತಾರೆ ಅದನ್ನು ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ. ಸೊ ಮೂರು ರೀತಿಯ ಹುದ್ದೆಗಳಿವೆಲ್ಲವು. ಸೊ ಹೇಗೆ ಆಯ್ಕೆ ಪ್ರಕ್ರಿಯೆ ಮಾಡುವಂಥದ್ದು? ಆಯ್ಕೆ ಪ್ರಕ್ರಿಯೆ ಅಂದರೆ SSLCಯಲ್ಲಿ ಪಡ್ಕೊಂಡಂಥ ಅಂಕಗಳ ಆಧಾರದ ಮೇಲೆ ಒಂದು ಮೆರಿಟ್ ಪಟ್ಟಿಯನ್ನು ಅವ್ರು ಬಿಡುಗಡೆ ಮಾಡ್ತಾರೆ. ಇಲ್ಲಿ ಯಾವುದೇ ಎಕ್ಸಾಮ್ಸ್ ಇರಲ್ಲ. ಸೊ 10ನೇ ತರಗತಿಯಲ್ಲಿ ಪಾಸಾಗಿದ್ದರೆ ಸಾಕು, ಅವರು ಮೆರಿಟ್ ಬೇಸಲ್ಲಿ ಅವರು ಆ ಒಂದು ಸೆಲೆಕ್ಷನ್ ಲಿಸ್ಟನ್ನು ಅನೌನ್ಸ್ ಮಾಡುವಂಥದ್ದು. ಇನ್ನು ವಯೋಮಿತಿ ಬಂದು 18ರಿಂದ 40 ವರ್ಷ ಅಂತ ಹೇಳಿದರೆ, ಇನ್ನು ಬೇರೆ ಬೇರೆ ವರ್ಗದ ಅಭ್ಯರ್ಥಿಗಳಿಗೆ as per rules and regulations ಅವರಿಗೆ ಹೇಗೆ ಏಜ್ ರಿಲ್ಯಾಕ್ಸೇಷನ್ ವಯೋಮಿತಿ ಸಡಿಲಿಕೆ ಆಗಬೇಕು ಆ ರೀತಿ ಅವರಿಗೆ ರಿಲ್ಯಾಕ್ಸೇಷನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದಕ್ಕೆ ಅಫಿಷಿಯಲ್ ಕಾಪಿಯಲ್ಲಿ ಬರುತ್ತೆ. ಸೊ SC ಅವ್ರದ್ದು, ST ಅವರಿಗೆ ಮತ್ತು OBC ಅಭ್ಯರ್ಥಿಗಳಿಗೆ ನೋಡಿ ಜನವರಿ 31ನೇ ತಾರೀಕು ಆ್ಯಂಡ್ this month end ಅಂದರೆ ಸೊ ವಿತಿನ್ ಫ್ಯೂ ಡೇಸಲ್ಲಿ ಬರುತ್ತೆ ಅಫಿಷಿಯಲ್ ನೋಟಿಫಿಕೇಷನ್ ಕಾಪಿ. ಫೆಬ್ರವರಿ 14 ಲಾಸ್ಟ್ ಡೇಟ್ ಆಗ್ಬೋದು ಅಂತ ಹೇಳಿದರೆ ಎಲ್ಲವೂ ಕೂಡ ಕಾಪಿಯಲ್ಲಿ ಡಿಸ್ಕ್ಲೋಸ್ ಆಗುತ್ತೆ.
ಇನ್ನು ಮೆರಿಟ್ ಪಟ್ಟಿಯನ್ನು ಫೆಬ್ರವರಿ ಎಂಡಲ್ಲಿ ಬಿಡುಗಡೆ ಮಾಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಇನ್ನು ಇಲ್ಲಿ ನಾನು ಮೂರು ಹುದ್ದೆ ಹೇಳಿದೆ, ಒಂದು GDS, ಒಂದು BPM, ಇನ್ನೊಂದು ABPM ಅಂತ. ಅವರ ಒಂದು ಪೇ ಸ್ಕೇಲ್ ಹೇಗಿರುತ್ತೆ ಅಂತ ನೋಡಿ. BPM ಅವ್ರಿಗೆ, that is branch post master ಅಂತ ಏನು ಹೇಳ್ತೀವಿ, ಅವ್ರಿಗೆ 12,000ರಿಂದ 29,300 ಆ್ಯಂಡ್ ಅಲ್ಲಿಂದಲೂ ಮತ್ತೆ 24,470, ನಿಯರ್ಲಿ 30,000 ತನಕ ಅವರಿಗೆ ಅಲ್ಲಿ ಪೇ ಸ್ಕೇಲ್ ಇರುತ್ತೆ. ಇನ್ನು ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ಗೆ 10,000ದಿಂದ 24,470 ತನಕ ಇವ್ರಿಗೆ ಮತ್ತು GDS ಇವರಿಬ್ಬರಿಗೂ ಅಲ್ಲಿ ಹೇಳಿದ್ದಾರೆ ಅಷ್ಟು ತನಕ ಸ್ಯಾಲ್ರಿ ಬರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಸಾಮಾನ್ಯ ಮತ್ತು OBC ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಫೀಸ್ ಇರುತ್ತೆ 100 ರುಪೀಸು. ಇನ್ನು SC, ST, PWD ಅವರಿಗೆ ಯಾವುದೇ ರೀತಿಯ ಫೀಸು ಇರೋದಿಲ್ಲ. ಸೊ ಆಸಕ್ತ ಅಭ್ಯರ್ಥಿಗಳು ಜನವರಿ 31ರಂದು ಅಧಿಕೃತ ವೆಬ್ಸೈಟ್ ಮೂಲಕವಾಗಿ ಆನ್ಲೈನಲ್ಲಿ ಅರ್ಜಿನ ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ಸೊ ಪರೀಕ್ಷೆ ಇಲ್ಲದೆ ಉದ್ಯೋಗ ಪಡ್ಕೊಳ್ಳಿಕ್ಕೆ ಸುವರ್ಣಾವಕಾಶ ಇದೆ ಹೇಳಿದ್ರೆ, ಈ ಸಾಕಷ್ಟು ಜನ, ತುಂಬ ಜನ SSLC pass ಆದಂಥ ಅಭ್ಯರ್ಥಿಗಳು ತುಂಬ ಚೆನ್ನಾಗಿ ಅವ್ರಿಗೆಲ್ಲ ಗೈಡ್ ಮಾಡಿರ್ತಾರೆ. ತುಂಬ ಜನ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇರ್ತದೆ. ಸೊ ವಿತೌಟ್ ಎಕ್ಸಾಮಿನೇಷನ್ನು ಟ್ರೈ ಮಾಡಿ ಅಂತ ಅಂದ್ಬಿಟ್ಟು. ಹಾಗಾಗಿ ಈವನ್ 40 ಇಯರ್ಸ್ ತನಕ ಟೈಮ್ ಕೊಟ್ಟಿರೋದ್ರಿಂದ ಅವರು ತುಂಬ ಜನ ಏನು ಮಾಡ್ತಾರೆ, I think ಅಲ್ಲಿಯೂ ಕೂಡ ಸೇವೆ ಸಲ್ಲಿಸಲಿಕ್ಕೆ ಪ್ರಿಪ್ರೇಷನ್ಸ್ ಮಾಡ್ತಾ ಇರ್ತಾರೆ. ಅಂದರೆ that means ಅಂದರೆ ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಹೇಗೆ ಸೆಲೆಕ್ಷನ್ ಕ್ರೈಟೀರಿಯಾ ಹೆಂಗಿರುತ್ತೆ, ಇದ್ರ ಬಗ್ಗೆ ಎಲ್ಲ ಅವರು I think study ಮಾಡ್ತಾ ಇರ್ತಾರೆ. ಅಂದರೆ ಎಕ್ಸಾಮಿನೇಷನ್ ಸ್ಟಡಿ ಅಲ್ಲ ಇದು, ಅವ್ರಿಗೆ ಒಂದು ಟೆಕ್ನಿಕಲ್ ಮೈಂಡ್ ಇದ್ದೇ ಇರ್ತದೆ, ಹೇಗೆ ಮಾಡ್ಬೋದು ಹಾಗೆ ಹೇಗೆ ಅಂತ. ಸೊ ಯಾರ್ಯಾರು ಹೇಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಅದು ವಿತ್ ಎಕ್ಸಾಮಿನೇಷನ್ ಆಗಿರ್ಬೋದು, ವಿತೌಟ್ ಎಕ್ಸಾಮಿನೇಷನ್ ಆಗಿರ್ಬೋದು, ಅವ್ರದ್ದೇ ರೀತಿಯಾದಂಥ ಒಂದು ಥಿಂಕಿಂಗ್ ಪ್ರಾಸೆಸ್ ಅವ್ರಿಗೆ ಇದ್ದೇ ಇರುತ್ತೆ. ಕೆಲವರು ಬೇರೆಯವರಿಂದ ತುಂಬ ಚೆನ್ನಾಗಿ ಗೈಡನ್ನು ತಗೊಂಡು ಸೊ ಹೇಗೆ ಅಪ್ಲಿಕೇಶನ್ ಪ್ರಾಸೆಸ್ ಇರುತ್ತೆ, ಹೇಗೆ ಸೆಲೆಕ್ಟ್ ಮಾಡೋದ್ರ ಬಗ್ಗೆ ಕೂಲಂಕುಷವಾಗಿ ರೆಫರ್ ಮಾಡ್ತಾರೆ. ಏಕೆಂದರೆ ಅದಕ್ಕೆ ಸಂಬಂಧಪಟ್ಟಂಥ ನಾಲೆಡ್ಜನ್ನು ಅವರು ಬೆಳೆಸ್ಕೊಳ್ಳೇಬೇಕಾಗಿರುತ್ತೆ. ನೋಡಿ, ಇದು ಇನಿಷಿಯಲ್ ಕಾಪಿ. ಈ ಮಂತ್ ಎಂಡ್ ಇನ್ನೊಂದು ಬರುತ್ತೆ ಈಗ. ಸೊ ಅದರಲ್ಲಿ ಇನ್ನೂ ಡೀಟೇಲಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಹೇಳಿದ್ರಲ್ಲಿ vacancies captured by the division ಯಾವಾಗ 5/1/2026ರಿಂದ 15/1/2026. ಇದು ಆಲ್ರೆಡಿ ಕ್ಲೋಸ್ ಆಗಿದೆ. ಅಂದರೆ ಕ್ಯಾಪ್ಚರಿಂಗ್ ಬೈ the division ಅಂತ ವಿಭಾಗದಿಂದ ಗೊತ್ತಾಗಿರುವಂಥದ್ದು. ಇನ್ನು approval of the vacancies by the circle already approval ಮಾಡಿದ್ದಾರೆ ಈಗ 16/1/2026ರಿಂದ 19/1/2026 ತನಕ. Approval of vacancies by the directorate 19/1/2026. ಅಂದರೆ ಈಗ ಅದಾಗಬೇಕಲ್ಲ, ಅದು ಎಷ್ಟು ಹುದ್ದೆಗಳು ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಯಾರಿಂದ ಅಪ್ರೂವಲ್ ಪಾಸ್ ಆಗಿದೆ ಅದನ್ನು ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ ಬಂದು 31/1/2026ರಿಂದ ಅಪ್ ಟು 14/2/2026 ಅಂತ ಹೇಳಿದ್ದಾರೆ. ನಾನು ಹೇಳಿದ್ನಲ್ಲ ಆವಾಗಲೇ, this month end notification ಬರುತ್ತೆ ಅದು. Submission of online application and fees payment, that is 2/2/2026ರಿಂದ 16/2/2026, ಅಂದರೆ ಫೆಬ್ರವರಿ 16 ತನಕ ಟೈಮ್ ಇರುತ್ತೆ.
ಇನ್ನು correction applications form including the payment of the online fees. ಏನಾದರೂ ತಪ್ಪಾಗಿ ಅಪ್ಲೈ ಮಾಡಿದ್ರೆ, ಅಪ್ಲಿಕೇಶನ್ ಹಾಕಬೇಕಾದ್ರೆ ಅದನ್ನು ತಿದ್ದುಪಡಿಗೂ ಅವಕಾಶವನ್ನು ಮಾಡಿಕೊಂಡಿದ್ರೆ ಅದಕ್ಕೂ ಕೂಡ ಒಂದು ಡೇಟ್ ಇರುತ್ತೆ. ಇದೇನು ಇನಿಷಿಯಲ್ ಕಾಪಿ ಬಿಟ್ಟಿದ್ದಾರೆ, ಇದನ್ನು ಈಗ ಟೆಲಿಗ್ರಾಮ್ಗೆ ಹಾಕ್ತೀನಿ, ನೀವು ಅದರ ನೈಜತೆಯನ್ನು ಚೆಕ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ this month end ಮತ್ತೊಂದು ಅಫಿಷಿಯಲ್ ಕಾಪಿ ಇಂಡಿಯನ್ ಪೋಸ್ಟಲ್ ಡಿಪಾರ್ಟ್ಮೆಂಟಿಂದ ಬರುತ್ತೆ. ಅವ್ರೇನು ಕಾಲ್ಫರ್ ಮಾಡಿದ್ರೆ ಆ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ. ಸೊ ಅಲ್ಲಿಯೂ ಕೂಡ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಇರ್ತದೆ. ಸೊ ದಯಮಾಡಿ ಯಾರಿಗೆ ಆಸಕ್ತಿ ಇದೆಯೋ ಇಂಡಿಯನ್ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ಅಲ್ಲಿ ಆಸ್ GDS ಆಗಿ ವರ್ಕ್ ಮಾಡಲಿಕ್ಕೆ ಅಥವಾ ಬೇರೆ ಬೇರೆ ABPM ಆಗಲಿಕ್ಕೆ, BPM ಆಗಲಿಕ್ಕೆ ಏನಾದರೂ ಅರ್ಹತೆ ಇದ್ದರೆ, ಅದು ಅವಕಾಶ ಇದ್ದರೆ ನೀವು ಅಪ್ಲಿಕೇಶನ್ ಹಾಕಿ ವೆಯ್ಟ್ ಮಾಡ್ಬೋದು ಮೆರಿಟ್ ಸೆಲೆಕ್ಷನ್ ಲಿಸ್ಟ್ಗೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ನೋಡೋದಕ್ಕೆ.